ಆ ಕೊತ್ತಲವಾಡಿ ಸಿನಿಮಾದ ನಿರ್ದೇಶಕ ಶ್ರೀರಾಜ್ ಅವರೇ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ, ನಾನು ವಿದ್ಯಾ ಅಂತ ಮಾತಾಡ್ತಿರೋದು.
ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ಈ ಸಿನಿಮಾದ ಮೇಲೆ ಆರೋಪ ಕೇಳಿ ಬಂದಿರೋದು, ಸಿನಿಮಾ ಆಗಿದೆ, OTTಗೆ ಹೋದ್ರು ಒಂದು ಸಂಬಳ ಕೊಟ್ಟಿಲ್ಲ, ಸಂಭಾವನೆ ಕೊಟ್ಟಿಲ್ಲ ನಮ್ಗೆ ಅಂತ. ಹೌದಾ? ಎಷ್ಟು ಜನ ಕೊಟ್ಟಿಲ್ಲ?
ಮೇಡಮ್ ಆ್ಯಕ್ಚುಲಿ ಏನಂದರೆ ಅವರು ಅದನ್ನು ಸುಳ್ಳು ಆರೋಪಗಳು ಮೇಡಮ್.
ಹ್ಮ್ ಹ್ಮ್
ನಾನೀಗ ತಲಘಟ್ಟಪುರ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಇದ್ರ ಬಗ್ಗೆ. ಸೊ ದಾಖಲೆಗಳನ್ನ ಕೊಟ್ಟಿರೋದಕ್ಕೆ ಇಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಹ್ಯಾಂಡ್ ಓವರ್ ಮಾಡಿದ್ದೀನಿ ಮೇಡಮ್.
ಹ್ಮ್ ಹ್ಮ್
ನಾವು ಪೇಮೆಂಟ್ ಮಾಡಿರೋದಕ್ಕೆ ನಮ್ಮ ಹತ್ರ ದಾಖಲೆಗಳಿದೆ. ಸೊ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನಿಮ್ಮ ಇಲ್ಲ ಮೇಡಮ್, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನಿಮ್ಮ ಮೀಡಿಯಾದವರೇ ಮೀಟ್ ಮಾಡ್ತೀನಿ ಮೇಡಮ್.
ಇದೆಲ್ಲ ಸುಳ್ಳು ಆರೋಪನ ಸರ್ ಹಾಗಾದ್ರೆ?
ಅವ್ರಿಗೆ ದಾಖಲೆಗಳನ್ನ ಕೊಡ್ತೀನಿ ಮೇಡಮ್, ನೀವು ನೋಡಿ ಮೇಡಮ್.
ಹಾ ಹಾ, ಡೆಫಿನೆಟ್ಲಿ ನಾವು ಅದನ್ನ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಬಟ್ ಶ್ರೀರಾಜ್ ಅವರೇ, ಅವರೆಲ್ಲ ಆರೋಪ ಮಾಡ್ತಾ ಇರೋದು ಸುಳ್ಳ?
ಮೇಡಮ್ 100%. ಈಗ ನಾನು ನಿಮ್ಮ ಹತ್ರ ಪ್ರೂಫ್ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ ನಿಮಗೆ.
ಹಾ ಹಾ, ಅಲ್ಲ, ಯಾಕೆ ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ?
ನಾವು ಆನ್ಲೈನ್ ಪೇಮೆಂಟೇ ಮಾಡಿರೋದು
ಅಲ್ಲ ಅಲ್ಲ ಸರ್, ಈಗ ಆರೋಪದ ಉದ್ದೇಶ ಏನು ಅಂತ ಕೇಳ್ತಾ ಇದ್ದೀನಿ.
ಮೇಡಮ್. ಏನಂದರೆ ಬಿಗ್ ಪ್ರೊಡಕ್ಷನ್ ಹೌಸು, ಸೊ ಇನ್ನೂ ಜಾಸ್ತಿ ದುಡ್ಡು ಇಸ್ಕೊಡ್ಬೋದು ಅಥವಾ ಈಸ್ಕೋಬೋದು, ಈ ಥರ ಏನಾದರೂ ಇರುತ್ತೆ ಮೇಡಮ್.
ಹಾ, ಓಕೆ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದು, ಯಾಕಮ್ಮ ಹಿಂಗ್ ಮಾತಾಡಿದಿರಿ ಅಂತ ಕೇಳೋದು ಏನೂ ಆಗ್ಲಿಲ್ವಾ ನಿಮ್ ಕಡೆಯಿಂದ?
ಸೊ ನನ್ನ ಹತ್ರನೇ ಸುಮಾರು ಜನ ಹೇಳಿದ್ದಾರೆ ಯಾವಾಗ ಯಾರಿಗೆ ಮೇಡಮ್?
ಈಗ ಯಾರು ಸ್ವರ್ಣ ಅನ್ನೋರು ಮತ್ತೆ ಇನ್ನೊಬ್ರು ಮಹೇಶ್ ಅನ್ನೋರು ಆರೋಪ ಮಾಡ್ತಾ ಇದ್ರು.
ಮೇಡಮ್ ಇನ್ನೊಂದು ನಿಮ್ಮ ಮೀಡಿಯಾದವ್ರು ಬರ್ತಿದ್ದಂಗೆ ಅವ್ರಿಗೆ ಪೇಮೆಂಟ್ ಮಾಡಿ ಅವ್ರ ಕಡೆಯಿಂದ ನಮಗೆ ಕ್ಲಿಯರ್ ಆಗಿದೆ ಅಂತ ಒಂದು ಮೆಸೇಜ್ ಇರುತ್ತಲ್ಲ ಮೇಡಮ್, ಅದನ್ನೇ ಕೊಟ್ಬಿಡ್ತೀನಲ್ಲ.
ಹ್ಮ್ ಹಾ,
ಸೊ ಅವಾಗ ಅವ್ರು ಹೇಳೋ ಸುಳ್ಳ ನಿಜಾನ ಗೊತ್ತಾಗ್ಬಿಡುತ್ತಲ್ಲ ಮೇಡಮ್.
ಅಲ್ಲಲ್ಲ, ಅದು ಓಕೆ ಸರ್, ನೀವು ಡಾಕ್ಯುಮೆಂಟ್ಸ್ ಕೊಡಿ, ನಾವು ಅದನ್ನೇ ನಿರೀಕ್ಷೆ ಮಾಡ್ತಾ ಇದೀವಿ. ಅದಕ್ಕೂ ಮುಂಚೆ ಬೆಳಗ್ಗೆಯಿಂದಲೇ ಸುದ್ದಿ ವೈರಲ್ ಆಗ್ತದೆ, ನೀವು ಮಾತಾಡ್ತಾ ಇಲ್ಲ, ಈ ಸಿನಿಮಾದ ನಿರ್ಮಾಪಕರು ಬಾಯಿ ಬಿಡ್ತಾ ಇಲ್ಲ, ಯಾಕೆ ಅನ್ನೋ ಪ್ರಶ್ನೆ ಸಹಜವಾಗೇ ಬರುತ್ತೆ.
ಹಾಂ ಮೇಡಮ್. ಇಲ್ಲಲ್ಲ ಮೇಡಮ್, ನಾನು ಕಾಲ್ ಮಾಡಿದವ್ರಿಗೆಲ್ಲ ಉತ್ತರ ಕೊಟ್ಟಿದ್ದೀನಿ ಮೇಡಮ್ ನಾನು, ಆ ಥರ ಎಲ್ಲ ಏನಿಲ್ಲ ನಿಮಗೆ.
ಅಲ್ಲ, ಈಗ ನಾವು ಕೇಳ್ತಾ ಇದೀವಲ್ಲ ಸರ್, ಈಗ ಮಾಧ್ಯಮದವರು ನೀವು ಜನರಿಗೆ ಉತ್ತರ ಕೊಡೋಕ್ಕೂ ಮಾಧ್ಯಮದ ಮುಖಾಂತರ ಉತ್ತರವನ್ನ ಪ್ರಸಾರ ಮಾಡೋದಕ್ಕೂ ವ್ಯತ್ಯಾಸ ಇರುತ್ತಲ್ವಾ ಶ್ರೀರಾಜ್ ಅವರೇ?
ಅದೇ ಮೇಡಮ್, ಬೆಳಗ್ಗೆಯಿಂದ ಮಾಧ್ಯಮದವ್ರು ಮಾಡ್ತಾ ಇದ್ದಾರೆ ನನಗೆ ಕಾಲ್ಸು.
ಹಾ,
ಮಾಡಿದವರು ನಾನು ವೆರಿ ಕ್ಲಿಯರಾಗಿ ಆನ್ಸರ್ ಮಾಡಿದ್ದೀನಿ.
ಹ್ಮ್ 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 ಸ್ವರ್ಣ ಅವರ ಉದ್ದೇಶ ಇನ್ನೂ ಹೆಚ್ಚಿಗೆ ಹಣ ಪಡ್ಕೋಬೇಕು ಅಂತನಾ ಸುಳ್ಳು ಆರೋಪನ ಸಿನಿಮಾ ಟೀಮ್ ಮೇಲೆ ಮಾಡ್ತಾ ಇರೋದು?
ಎಸ್ ಮ್ಯಾಮ್. ಮೇಡಮ್ ಅವರು ಆ್ಯಕ್ಚುಲಿ ಮೇಡಮ್ ಒಬ್ಬರು ಮೀಡಿಯೇಟ್ರ್ ಮುಖಾಂತರ ಸಿನಿಮಾಗೆ ಬಂದಿದ್ದು.
ಓಕೆ,
ನಮ್ಮ ಸಿನಿಮಾಲಿ ಫೀಮೇಲ್ ಆರ್ಟಿಸ್ಟ್ಗಳು ಬೇಕು ಅಂದಾಗ ಸೊ ನಾವು ಮ್ಯಾನೇಜರ್ಸ್ ಕೇಳ್ತೀವಿ, ಮ್ಯಾನೇಜರು ಮೀಡಿಯೇಟ್ರ್ ಮುಖಾಂತರ ಕರೆಸ್ತಾರೆ.
ಹಾ ಹಾ,
ಅವ್ರಿಗೆ ಒಂದು ಪೇಮೆಂಟ್ ಅಂತ ಮಾತಾಡಿರ್ತಾರೆ ಮೇಡಮ್, ಆ ಪೇಮೆಂಟು ಅವ್ರಿಗೆ ತಲುಪಿದೆ.
ಓಕೆ, ಹಾ ಹಾ ಹಾ. ಹೇಗೆ ಅದೆಲ್ಲ ಅವತ್ತಿನ ದಿನದ ಅವತ್ತವತ್ತೇನಾ ಅಥವಾ ಒಂದು ತಿಂಗಳಿಗೆ ಅಂತನಾ ಹೆಂಗ್ ಕೊಡ್ತೀರಿ ಸರ್ ಇದೆಲ್ಲ ನೀವು?
ಓಕೆನಾ? ಅವರು ಮೇಡಮ್ ಓವರಾಲ್ ಒಂದು ಸಿನಿಮಾ ಅಂತ ಮಾತಾಡಿರ್ತೀವಿ, ಹೊಸ ಆರ್ಟಿಸ್ಟ್ಗಳಿಗೆ ಒಂದೊಂದು, ಅದು ಒಬ್ಬೊಬ್ರು ಕಲಾವಿದ್ರಿಗೆ ಒಂದೊಂದು ಥರ ಇರುತ್ತೆ ಮೇಡಮ್ ಪೇಮೆಂಟ್.
ಓಕೆ, ಹಾ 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 ಹಾ.
ಹೌದು ಮೇಡಮ್.
ಇವ್ರದ್ದೆಲ್ಲ ಕ್ಲಿಯರ್ ಆಗಿದೆಯಾ ಸರ್ ಹಾಗಾದ್ರೆ? ಯಾವಾಗ ಆಗಿದೆ, ಎಷ್ಟಾಗಿದೆ?
ಮೇಡಮ್ ಡಾಕ್ಯುಮೆಂಟ್ ಕಳಿಸ್ತೀನಿ ನಿಮಗೆ, ಮತ್ತು ನಿಮ್ಗೆ ಎಲ್ಲನೂ ಅಲ್ಲೇ ಇದೆ.
ಹಾ ಹಾ, ಅಲ್ಲಲ್ಲ ಸರ್, ನಿಮಗೆ ಹೆಂಗಿದ್ರು ನೋಡಿರ್ತೀರಿ, ತುಂಬಾ ಡೆಪ್ತಾಗಿ ಹೋಗಿದ್ದೀರಿ ನೀವು, ಸ್ಟೇಷನ್ಗೆಲ್ಲ ಓಡಾಡಿದಿರಿ ಅಂದ್ರೆ ಈ ಸ್ವರ್ಣ ಯಾರು, ಎಷ್ಟು ಮಾತಾಡಿದ್ರಿ, ಎಷ್ಟು ಕೊಟ್ಟಿದ್ದೀರಿ ಅನ್ನೋದು ಗೊತ್ತಾಗಿರುತ್ತೆ ನಿಮ್ಗೆ, ಗೊತ್ತಿರುತ್ತೆ.
ಅವ್ರ ಕಡೆ ಆಬ್ವಿಯಸ್ಲಿ ಮ್ಯಾಮ್, ಅದು ಏನು ಗೊತ್ತಾ ಮೇಡಮ್, ಅದು ಮ್ಯಾನೇಜರ್ ಮಾತಾಡಿರೋದು.
ಹಾ
ಹಣ ಇವ್ರಿಗೆ ಇಷ್ಟು ಕೊಟ್ಬಿಡಿ ಅಂದರೆ ನಾವು ಅದು ಕ್ಲಿಯರ್ ಮಾಡಿಬಿಟ್ಟಿರ್ತೀವಿ.
ಹಾ ಹಾ
ಅದು ಮ್ಯಾನೇಜರ್ ಥ್ರೂನೇ ಕ್ಲಿಯರ್ ಮಾಡಿರೋದು ಮೇಡಮ್ ಅದು, ಓಕೆನಾ?
ಹಾ ಹಾ ಹಾ.
ಅದು ಏನು ಫೋನ್ಪೇಲೇ ಕ್ಲಿಯರ್ ಮಾಡಿರೋದು.
ಫೋನ್ ಪೇಲೆ, ಓಕೆ.
ಅದಾದಮೇಲೆ ಹಾಂ, ಅಮೌಂಟ್ ಇದೆ ಮೇಡಮ್, ಇದೆ ಇದೆ.
ನಿಮ್ಮ ಹತ್ರ ಹಾಗಾದ್ರೆ ಡಾಕ್ಯುಮೆಂಟ್ಸ್ ಇದೆ?
ಆಮೇಲೆ ಅಮೌಂಟ್ ಬಂದಿದೆ, thank you ಅಂತಲೂ ಮೆಸೇಜು ಹಾಕಿದ್ದಾರೆ, ನಿಮ್ಮ ಪೇಮೆಂಟ್ ಕ್ಲಿಯರ್ ಆಗಿದೆ ಅಂತಲೂ ಹಾಕಿದ್ದಾರೆ, ಡನ್ ಅಂತಲೂ ಮೆಸೇಜ್ ಕಳಿಸಿದ್ದಾರೆ ಮೇಡಮ್.
ಓಕೆ. ಹಾಂ, ಮತ್ತೆ ಅದು ಹೆಂಗೆ ಸಾಧ್ಯ?
ಸೊ
ಆಕ್ಟ್ ಮಾಡಿರೋರು ಅಂದ್ರೆ ಆ ಸಿನಿಮಾದ ಒಬ್ಬರ ತಾಯಿ ನಿಮ್ಮ ಹತ್ರ ಮಾತಾಡ್ತಾರೆ ಅಷ್ಟೊಂದು ರೂಢಾಗಿ ಅಂದ್ರೆ ಅವ್ರಿಗೆ ಅಷ್ಟೊಂದು ಕೋಪ ಬರ್ಸುವಂತಹ ಸುದ್ದಿ ಏನಾಯ್ತು ನಿಮ್ಮಲ್ಲಿ?
ಮೇಡಮ್, ಅದು ಏನು ಗೊತ್ತಾ, ನಮ್ಮ ಮೇಡಮ್, ಈ ಊರು ಬಿಟ್ಟಿರೋದು ಒಂದು ವರ್ಷದ ಹಿಂದೆ ಆಡಿಯೋನ, ಅದು ಇವಾಗ ಯಾವಾಗೋ ಮಾತಾಡಿರೋದಲ್ಲ ಮೇಡಮ್.
ಹಾ ಹಾ
ಸೊ ನಾವು ಯಾವಾಗೋ ಇನ್ನೂ ಶೂಟಿಂಗಲ್ಲಿದ್ದಾಗ, ಸೊ ಅವಾಗಿನ್ನೂ ನಮಗೆ ಈ ಎಲ್ಲರದು ಒಂದೊಂದು ಕಡೆಯಿಂದ ಕೊಡ್ತಾ ಬರ್ತಿರ್ತೀವಲ್ಲ, ಅವಾಗೇನಂದರೆ ಅವ್ರ ಶೂಟಿಂಗ್ ಇರಲಿಲ್ಲ ಆ ಹುಡ್ಗಿದು.
ಓಕೆ, ಹಾ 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 ಹಾ
ಆ ಊರಿಗೆ ಹೋದಾಗ ಅವ್ರ ಅಮ್ಮಂಗೆ ದಡ ಬಡ ಅಂತ ಅವ್ರ ಅಮ್ಮ ಮಾತಾಡೋಕೆ ಸ್ಟಾರ್ಟ್ ಮಾಡ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಮೇಡಮ್, ಈಗ ಯಾರೋ ಒಬ್ರು ಗೊತ್ತೇ ಇಲ್ಲ ಅನ್ನೋರ ಜೊತೆ ನಾವು ಹೆಂಗೆ ಮಾತಾಡೋದು?
ಹಾ ಹಾ
ನಾನು ಅಲ್ಲೂ ಹೇಳಿದ್ದೀನಿ ಮೇಡಮ್, ಅವ್ರು ಕೊಡಿ ಮೇಡಮ್, ನೀವು ಅಮ್ಮ ಕೊಡಿ ಅವ್ರಿಗೆ, ಸ್ವರ್ಣ ಅವ್ರು ಕೊಡಿ, ನಾನು ಮಾತಾಡ್ತೀನಿ ಅಂತ.
ಕೇಳಿಸ್ಕೊಂಡ್ವಿ ನಾವು, ಕೇಳಿಸ್ಕೊಂಡ್ವಿ.
Because ಹಾಂ, ಕೊಡಿ ಅವ್ರಿಗೆ ಮಾತಾಡ್ತೀನಿ ಅಂದರೆ ಅವ್ರು ಕೊಡಿ, ನಾವು ಏನಕ್ಕೆ ಅಂದರೆ ಅವ್ರು ಎಲ್ಲಿಂದ ಬಂದರು, ನಾವು ಎಷ್ಟು ಮಾತಾಡಿದ್ದೀವಿ ಅದನ್ನು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಬೇಕಲ್ವ ಮೇಡಮ್.
ಹೌದು, ನೀವು ಕಾಮಾಗೆ ಮಾತಾಡ್ತಾ ಇದ್ರಿ. ಹೌದು. ಹಾ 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 ಹಾ
ಈಗ ಅವ್ರ ತಾಯಿ ನಮ್ಮ ಜೊತೆ ಬಂದು ಮಾತಾಡಿಲ್ಲ, ಕರೆಕ್ಟ್ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ನಾವು ಅವ್ರ ತಾಯಿಯವ್ರ ಜೊತೆ ಏನು ಮಾತಾಡಿದ್ದೀವಿ ಗೊತ್ತಿಲ್ಲ, ಹುಡುಗಿ ಕಮಿಟ್ಮೆಂಟ್ ಏನಾಗಿದೆ ಗೊತ್ತಿಲ್ಲ ನನಗೆ.
ಹೌದು ಹೌದು ಹೌದು.
ಸೊ ಅಲ್ಲಿ ಮನೇಲಿ ಹೋಗಿ ಏನು ಸುಳ್ಳು ಹೇಳಿದಾರೆ ಗೊತ್ತಿಲ್ಲ ನನಗೆ,
ಹ್ಮ್ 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 ಹ್ಮ್
ಅಲ್ವಾ? ನಾವು ಕೊಟ್ಟಿರೋದಕ್ಕೆ ನಮ್ಮ ಹತ್ರ ದಾಖಲೆಗಳಿರುತ್ತೆ.
ಹ್ಮ್
ಸೊ ಆಮೇಲೆ ಅವ್ರು ವೆರಿ ಕ್ಲಿಯರಾಗಿ ಪೇಮೆಂಟ್ ಕ್ಲಿಯರ್ ಅಂತ ಹಾಕಿದಾರಲ್ಲ.
ಹಾ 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 ಓಕೆ
ಹಾಂ, ಬೇಕಾದ್ರೆ ಹೇಳಿ, ನಿಮ್ಮ ವಾಟ್ಸಪ್ ನಂಬರ್ ಕಳಿಸಿ ಮೇಡಮ್, ನಾನು ಈಗಲೇ ನಿಮ್ಗೆ ಡಾಕ್ಯುಮೆಂಟ್ ಕಳಿಸ್ತೀನಿ
ಓಕೆ, ಕಳಿಸಿ ಸರ್. ಬಟ್ ನನ್ಗೆ ಅದೇ ಒಂದು ಮೌಖಿಕ ಓರಲ್ ಆಗಿ ಹೇಳ್ಬಿಟ್ಟಿದ್ರೆ ಇದಾಗೋದು. ಎಷ್ಟು ಕೊಟ್ಟಿದ್ರಿ, ಯಾವಾಗ ಕೊಟ್ಟಿದ್ದೀರಿ?
ಮೇಡಮ್. ಒಂದು ನಿಮಿಷ ಇರಿ ಮೇಡಮ್, ಡೇಟ್ ಹೇಳ್ಬಿಡ್ತೀನಿ.
ಹಾಂ,
ಅದು ನಿಮಗೆ ಡಾಕ್ಯುಮೆಂಟ್ ಕೊಟ್ಬಿಟ್ರೆ ನೀವೇ ನೋಡ್ಕೊಬಿಡ್ಬೋದು ಮೇಡಮ್.
ಅಲ್ಲ ಡೆಫಿನೆಟ್ಲಿ ಹೌದು ಸರ್.
ಹಂಗಾಗಿ
ಈಗ ಡಾಕ್ಯುಮೆಂಟ್ ನೀವು ಕಳಿಸಿ ನಾವು ಓದಕ್ಕೂ ಈ ಸಿನಿಮಾದ ನಿರ್ದೇಶಕ ಶ್ರೀರಾಜ್ ಅವರೇ ಹೇಳೋಕ್ಕೂ ಬಹಳ ವ್ಯತ್ಯಾಸ ಇದೆ. ಹಾಗಾಗಿ ಯಾಕಂದ್ರೆ ನೀವೇ ಮಾತಾಡಿರೋ ಆಡಿಯೋ ವೈರಲ್ ಆಗ್ತಾ ಇರೋದು.
ಮೇಡಮ್, ಆ ಹುಡುಗಿಗೆ ನಾವು ಮಾತಾಡಿದ್ದು ಎಷ್ಟು ಮೇಡಮ್, ಆ ಹುಡುಗಿ ಒಂದು ದಿನಕ್ಕೆ ಎಷ್ಟು ಒಂದು 20-25 ದಿನ ಕೆಲಸ ಮಾಡಿರ್ಬೋದು ಮೇಡಮ್. 20 ದಿನ ಅಂದ್ಕೊಳ್ಳೋಣ, 20-25 ದಿನ.
ಓಕೆ,
ಓವರಾಲ್ ಆ ಹುಡುಗಿಗೆ ನಾವು 35,000 ಕೊಟ್ಟಿದ್ದೀವಿ ಮೇಡಮ್.
3 ತಿಂಗಳಿಗ ಸರ್?
3 ತಿಂಗಳೆಲ್ಲ ಮಾಡಿಲ್ಲ ಮೇಡಮ್, ಶೂಟಿಂಗ್ ಯಾವಾಗಿರುತ್ತೋ ಅವಾಗ ಕರ್ಸ್ಕೊಂಡು ಮಾಡಿರ್ತೀವಿ. ಅವ್ರು ಕೇಳೋ ಥರ 3 ತಿಂಗಳೆಲ್ಲ ಎಲ್ಲಿ ಮೇಡಮ್ ನಮ್ಮ ಸಿನಿಮಾ ಅಲ್ಲ ಮೇಡಮ್, ನಮ್ಮ ಸಿನಿಮಾ ನಡೆದಿರೋದೇ 45 ದಿನ ಶೂಟಿಂಗು, 90 ದಿನ ಎಲ್ಲಿ ನಡೆಯುತ್ತೆ ಶೂಟಿಂಗು?
ಓಕೆ, 3 ತಿಂಗಳಲ್ಲಿ ಒಟ್ಟು 25 ದಿನ ನಿಮ್ಮ ಶೂಟಿಂಗಿಗೆ ಬಂದಿದ್ದಾರೆ ಅವರು. ಓಕೆ, ಹಾಂ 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 ಹಾಂ
ಕರೆಕ್ಟ್ ಅಲ್ವಾ ಮೇಡಮ್?
ಓಕೆ ಓಕೆ.
ಸೊ ಅವ್ರು ಕೇಳ್ತಾ ಇರೋದು ಏನು ಗೊತ್ತಾ, ಅವ್ರು ಬಸ್ಸಲ್ಲಿ ಬಂದಿರೋದು ಹೋಗಿರೋದು, ಈ ನಮ್ಮ ಟೆಕ್ನಿಷಿಯನ್ಸ್ಗೆ ಜರ್ನಿ ಬಾಟ ಅಂತ ಕೊಡ್ತೀವಿ ನಾವು, ಯಾರೋ ನಮ್ಮ ಯೂನಿಯನ್ ಅಲ್ಲಿರೋರಿಗೆ ಅದು ಬೇಕಂತೆ ಆ ಹುಡುಗಿಗೆ.
ಅಲ್ಲ, ಹಾಂ ಹಾಂ ಹ್ಞೂ ಹ್ಞೂ ಹಾಂ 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 ಓಕೆ,
ನಾನು ಇವಾಗ ನಮ್ಗೆ ಯಾರು ಕರ್ಕೊಬಂದಿದ್ದ ಹುಡುಗಂಗೆ ಫೋನ್ ಮಾಡಿದ್ರೆ ನಾನು ಬೇಕಾದ್ರೆ ಕನೆಕ್ಟ್ ಮಾಡ್ತೀನಿ, ನೀವು ಆ ಹುಡುಗನ ಹತ್ರ ಮಾತಾಡಿ, ಕ್ಲಿಯರಾಗಿ ಗೊತ್ತಾಗುತ್ತೆ.
ಹಾಂ ಹಾಂ ಓಕೆ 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 ಓಕೆ.
ಹಾಂ, ಅವ್ರಿಗೆ ಆ ಜರ್ನಿ ಬಟ್ಟ ಇಲ್ಲ ಅಂದ್ರೆ ಮೇಡಮ್, ಇವ್ರು ಕಲಾವಿದ್ರಲ್ವ ಮೇಡಮ್, ಕಲಾವಿದ್ರಿಗೆಲ್ಲ ಜರ್ನಿ ಬಟ್ಟ ಎಲ್ಲ ಕೊಡ್ತಾರೆ.
ಹ್ಞೂ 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 ಹ್ಞೂ
ಆಮೇಲೆ ಆ ಹುಡುಗಿನ ಮಾತಾಡಿದ್ದು 30,000 ರೂಪಾಯಿ,
ಓಕೆ.
35,000 ರೂಪಾಯಿ ಕೊಟ್ಟಿದ್ದೀವಿ ಮೇಡಮ್. ಇದಕ್ಕಿಂತ ಇನ್ಯಾರು ಕೊಡ್ತಾರೆ ಮೇಡಮ್?
ಹಾಂ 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 ಹಾಂ.
ಅಲ್ವಾ?
ಸೊ ಆಡಿಯೋ ಇವಾಗಿಂದಲ್ಲ, ಹಳೇದಂತನಾ ನೀವು ಹೇಳ್ತಾ ಇರೋದು?
ಡೇಟು ಇದೆ ಮೇಡಮ್. ಅದು ಬೇರೆಯವ್ರಿಗೆ ಕಳ್ಸಿರೋದಲ್ಲ, ಆ ಹುಡುಗಿ ಫೋನ್ ನಂಬರ್ಗೆ ಕಳ್ಸಿರೋದು ನಾವು.
ಹಾಂ ಹಾಂ ಹಾಂ
ಸೊ ಕಳಿಸಿದೆ ಆ ಹುಡುಗಿ, ನಾವು ಪೇಮೆಂಟ್ ಕ್ಲಿಯರ್ ಅಂತ ಮ್ಯಾನೇಜರ್ ಕಳ್ಸಿದ್ದಾರೆ, thank you ಅಂತ ಹಾಕೋರೆ, ಡನ್ ಅಂತಲೂ ಹಾಕೋರೆ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಏನಂದರೆ ಒಂದು ಹುನ್ನಾರ ಮೇಡಮ್ ಇವ್ರದ್ದು. ಏಕೆಂದರೆ ಈಗ ದೊಡ್ಡ ಪ್ರೊಡಕ್ಷನ್ ಹೌಸು, ಸೊ ನಾವು ಹಿಂಗೆಲ್ಲ ಆಚೆ ಬಂದ್ಬಿಟ್ರೆ ಡೈರೆಕ್ಟ್ರು ಹೇಳ್ಬಿಟ್ಟು ದುಡ್ಡು ಇಸ್ಕೊಟ್ಬಿಡ್ತಾರೆ ಪ್ರೊಡಕ್ಷನ್ ಹೌಸ್ ಕೇಳಿ ಇನ್ನೇನು ಅಂತ.
ಹ್ಮ್ ಹ್ಮ್ ನೀವು ಹಂಗ್ ನೋಡ್ತೀರಿ ಸರ್.
ಮೇಡಮ್, ನಾವು ಯಾರಿಗೇನೇ ₹1 ಪೇಮೆಂಟ್ ಮಾಡಿದ್ರು ಮೇಡಮ್
ಈಗ ಇವರಿಗೆ ಇದೆಲ್ಲ ಹೊಸ ಸಿನಿಮಾಗಳಾಗಿರುತ್ತೆ, ಈಗಲೇ ಗಲಾಟೆ ಮಾಡ್ಕೊಬಿಟ್ರೆ ಮುಂದಿನ ಸಿನಿಮಾಗಳಲ್ಲಿ ಅವಕಾಶ ಸಿಗಲ್ಲ ಅನ್ನೋದನ್ನ ಅವರು ಯೋಚನೆ ಮಾಡಿರ್ತಾರೆ. ಪಾಪ ಅವ್ರ ಸೈಡು ಯೋಚನೆ ಮಾಡ್ಬೇಕಲ್ವಾ ನೀವು?
ಅಲ್ವಾ ಮೇಡಮ್, ನಾವು ಹೊಸ ಆರ್ಟಿಸ್ಟು ಮೇಡಮ್, ಹೊಸ ನಮ್ಗೆ ಇದರಿಂದ ಏನು ಪಾಠ ಗೊತ್ತಾ ಮೇಡಮ್?
ಹಾ,
ಹೊಸ ಕಲಾವಿದರುಗಳನ್ನ ನಮ್ಮ ಸಿನಿಮಾಗೆ ತಗೊಳಕ್ಕೆ, ನೆಕ್ಸ್ಟ್ ಸಿನಿಮಾಗೆ ನಾವು ತಗೊಳಕ್ಕೆ ಬೇಡ ಅನ್ಸ್ಬಿಡುತ್ತೆ.
no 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 sir, no no Shriraj ಅವರೇ, ನೀವು ಹಾಗೆ ಮಾತಾಡೋದು ಸೂಕ್ತ ಅನ್ಸಲ್ಲ. ಹಣದ ವಿಚಾರಕ್ಕೆ ನಮ್ಮ ಸಿನಿಮಾಗಳಿಗೆ ಹೊಸೊಬ್ರನ್ನ ತಗೊಳಕ್ ಭಯ ಆಗುತ್ತೆ.
ಇಲ್ಲ ಮೇಡಮ್, ನೀವು ಅರ್ಥ ಮಾಡ್ಕೊಳ್ಳಿ, ಇವರೆಲ್ಲ ಹೊಸಬ್ರು ಮೇಡಮ್, ಆರ್ಟಿಸ್ಟ್ಗಳು ಮೇಡಮ್.
ನೋ, ಇಲ್ಲ ಇಲ್ಲ ಇಲ್ಲ.
ನಾನು ಹೊಸಬನೇ ಮೇಡಮ್, ನಾನು ಹೊಸಬನೇ.
ಹಾ, ಮತ್ತೆ ಮತ್ತೆ ಹ್ಮ್
ಈಗ ನೀವು ಹೇಳಿ ಈ ಥರ ಎಲ್ಲ ಮಾಡಿದ್ರೆ ಈಗ ನೆಕ್ಸ್ಟು ಬೇರೆ ಈಗ ನೋಡ್ತಾ ಇರೋ ಹೊಸ ನಿರ್ದೇಶಕರುಗಳು ಅವ್ರು ಏನು ಅನ್ಕೋತಾರೆ ಹೇಳಿ
ಹ್ಮ್ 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 ಹ್ಮ್
ಅಲ್ವಾ ಮೇಡಮ್? ಯಾಕೆಂದರೆ ಮೇಡಮ್, ಪ್ರೊಡಕ್ಷನ್ ಹೌಸ್ಗೆ ನಾವು ಏನಾದರೂ ಇನ್ಫಾರ್ಮ್ ಮಾಡಿರ್ತೀವಿ, ಏನು ಹೇಳಿ ಪ್ರೊಡ್ಯೂಸರ್ಗೆ, ಇವ್ರಿಗೆ ಇಷ್ಟೇ ಕೊಡ್ತಿದ್ದೀವಿ, ಇಷ್ಟೇ ಕೊಟ್ಟಿದ್ದೀವಿ, ಇಷ್ಟೇ ಕೊಟ್ಟಿರ್ತೀವಿ ಅಂತ ಎಲ್ಲರಿಗೂ ಇನ್ಫಾರ್ಮ್ ಮಾಡಿರ್ತೀವಿ.
ಹ್ಮ್ ಹ್ಮ್
ಅವ್ರು ಏನು ಕೊಟ್ಟಿರ್ತಾರೆ ನಾವು ಅದನ್ನು ವೆರಿ ಕ್ಲಿಯರಾಗಿ ಕಳಿಸಿರ್ತೀವಿ.
ಸರಿ, ಇಷ್ಟೆಲ್ಲ ಆದ್ಮೇಲೆ ನೀವು ಸ್ವರ್ಣ ಅವ್ರ ಜೊತೆಗೆ ಮಾತಾಡಿದ್ರಾ?
ಇಲ್ಲ ಮೇಡಮ್, ನಾನು ಆ ಹುಡುಗಿನ ಮೇಡಮ್ ಆ ಹುಡುಗಿನ ನಾನು ಇದೇ ನಾನು ಡೈರೆಕ್ಟಾಗಿ ಇದೇ ಮಾತಾಡಿಲ್ಲ. Because ಅವ್ರು ಮೀಡಿಯೇಟರ್ ಕಡೆಯಿಂದ ಬಂದಿದ್ದು, ಮ್ಯಾನೇಜರ್ ಮಾತಾಡ್ಬೇಕು ಅದನ್ನು.
ಅಲ್ಲ ಸರಿ, ಆಡಿಯೋ ಎಲ್ಲ ವೈರಲ್ ಆದ್ಮೇಲೆ ನಿಮ್ಮ ಹತ್ರ ಮಾತಾಡಿದ್ಮೇಲೆ ಅವ್ರ ತಾಯಿ
ಏನಪ್ಪ ಇದು ಮೇಡಮ್, ಅದು ಏನು ಗೊತ್ತಾ ಮೇಡಮ್? ಇಲ್ಲ ಮೇಡಮ್, ನಾನು ಮಾತಾಡಲ್ಲ ಮೇಡಮ್. ಏನಕ್ಕೆ ಮೇಡಮ್, ನಾವು ಕೊಟ್ಟಿದ್ದೀವಿ ಅನ್ನೋ ದಾಖಲೆ ಇರಬೇಕಾದ್ರೆ ಅವ್ರು 1000 ಆಡಿಯೋ ಮಾಡ್ಕೊಂಡು ಬಿಟ್ಕೋತಾರೆ, ಏನು ಮಾಡೋಣ ಮೇಡಮ್?
ಅಲ್ಲ ಕ್ಲಾರಿಟಿ ಕೊಡ್ಬೇಕಲ್ಲ ಸರ್. ಇವತ್ತು ನೀವು ಒಬ್ರಿಗೆ ಸುಮ್ಮನೆ ನಾಳೆ ಇನ್ನು 10 ಜನ ಹೇಳ್ತಾರೆ ನೀವು ಹೇಳಿದ್ದಂಗೆ ಆಗ್ತಾ ಇದ್ರೆ ಅಲ್ಲಿ.
ಅಲ್ಲ, ನಾನು ಪೇಮೆಂಟ್ ಮಾಡಿದ್ದೀನಿ ಮೇಡಮ್, ಅದು ಕ್ಲಿಯರ್ ಮಾಡ್ತೀನಿ. ನಾನು ಆ ಹುಡುಗಿ ಹತ್ರ ಏನು ಮಾತಾಡಲಿ ಮೇಡಮ್? ನಾನು ಯಾವ ಆರ್ಟಿಸ್ಟ್ ಹತ್ರ ನಾನು ಮಾತಾಡಲ್ಲ.
ಹಾಗಲ್ಲ ಸರ್, ಯಾಕಮ್ಮ ಕೊಟ್ಟಿದ್ದೀವಲ್ಲ ಅಂತ ಹೇಳ್ಬಿಟ್ರೆ ಮುಗೀತಲ್ವಾ, ಕ್ಲಿಯರ್.
ಇಲ್ಲ, ನನಗೆ ಮ್ಯಾನೇಜರ್ ಬರ್ತಿದ್ದಾರೆ, ನಾನು ಮ್ಯಾನೇಜರ್ ಥ್ರೂನೇ ಮಾತಾಡ್ತೀನಿ ಮೇಡಮ್. ನಾನು ಯಾವತ್ತೂ ಆ ಥರ ನಾವು ಮಾತಾಡಿಲ್ಲ. ಅವತ್ತು ಅವ್ರ ತಾಯಿ ಏನೋ ರಬ್ಬಾಗಿ ಮಾತಾಡ್ತಾ ಇದ್ರು ಅಂದ್ಬಿಟ್ಟು ನೀವು ಕೇಳಿಸ್ಕೊಂಡ್ರಿ ಅನಿಸುತ್ತೆ. ನಾವು ಫಸ್ಟು ಸಾಫ್ಟಾಗೆ ಹೇಳ್ತಾ ಇದ್ದೀವಿ, ಮೇಡಮ್ ಕೊಡಿ ಮೇಡಮ್, ಅವ್ರು ಕೊಡಿ ಅಮ್ಮ ಫೋನು, ನಾವು ಹೇಳ್ತೀವಿ ಅವ್ರಿಗೆ ಏನಾಗಿದೆ ಕೊಡಿ ಅಮ್ಮ ಅಂದರೆ ಅವರು ರಬ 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 ಮಾತಾಡ್ತಾನೆ ಅವರೇ.
ಹ್ಮ್, ಹೌದು ಹೌದು.
ಅದನ್ನ ಎನ್ಕ್ಯಾಶ್ ಮಾಡ್ಕೋಬಾರ್ದು ಮೇಡಮ್.
ಹ್ಮ್
ಅವರಿಂದ ಎಷ್ಟು ಜನ ಕಲಾವಿದ್ರಿಗೆ ತೊಂದರೆ ಆಗುತ್ತೆ ಗೊತ್ತಾ ಮೇಡಮ್?
ಹ್ಮ್ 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 ಹ್ಮ್
ಅಲ್ವಾ? ನೀವೇ ಹೇಳಿ ಮೇಡಮ್, ಎಷ್ಟು ಜನ ಕಲಾವಿದ್ರಿಗೆ ತೊಂದರೆ ಆಗುತ್ತೆ ಹೇಳಿ?
ಓಕೆ, ಹಾಗಾದ್ರೆ ಎಲ್ಲಿ ಮಿಸ್ ಹೊಡಿತಾ ಇದೆ ಅಂದ್ಕೊಳ್ತೀರಿ ನೀವು?
ಇಲ್ಲ ಮೇಡಮ್, ನಿಮ್ಗೆ ಇವಾಗ ಇನ್ನೊಂದು 15-20 ನಿಮಿಷದಲ್ಲಿ ಮೀಡಿಯಾಗೆ ನಾನು ವಿತ್ ಡಾಕ್ಯುಮೆಂಟ್ಸ್ನ ಹ್ಯಾಂಡ್ ಓವರ್ ಮಾಡ್ತೀನಿ.
ಹ್ಮ್ ಹ್ಮ್ pushba ಅವ್ರು ಯಾಕೆ ಮಾತಾಡ್ಲಿಲ್ಲ ಅನ್ನೋದೇ ಕುತೂಹಲ ನಮ್ಗೆ.
ಅವರು ಬರ್ತಿದ್ದಾರೆ ಮೇಡಮ್. ಸೊ ನಾನು ಹ್ಯಾಂಡ್ ಓವರ್ ಮಾಡಿದ್ರೆ ನಿಮಗೆ
ಎಲ್ಲದಕ್ಕೂ ಮಾತಾಡ್ತಾ ಇದ್ರು ನಮ್ಮ.
ಮೇಡಮ್ ಹಂಗೇನಿಲ್ಲ ಮೇಡಮ್, ಅಮ್ಮ ನನಗೆ ವೆರಿ ಕ್ಲಿಯರಾಗಿ ನಾವು ಏನು ಕೊಟ್ಟಿದ್ದೀವಿ ಏನು ಅಂತ ಅವ್ರಿಗೂ ಹೇಳಿದ್ದೀವಲ್ಲ. ಅವ್ರು ಹೇಳಿದ್ದಾರೆ, ನೋಡಪ್ಪ ಇವ್ರು ಯಾರನ್ನೂ ನಾವು ಮಾತಾಡಿಲ್ಲ, ನೀನು ಮಾತಾಡಿ ಕ್ಲಿಯರ್ ಮಾಡಪ್ಪ ಅಂತ ಹೇಳಿದ್ದಾರೆ.
ಹಾ ಹಾ
ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಮೇಡಮ್.
ಹ್ಮ್ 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 ಹ್ಮ್
ಸೊ ಇದಕ್ಕೆ ನಾವು ಮೇಡಮ್ ಅವ್ರು ಶೂಟಿಂಗ್ ಸ್ಪಾಟ್ಗೆ ಬಂದಿಲ್ಲ ಅಂತ ನಿಮ್ಗೆ ಗೊತ್ತು.
ಹ್ಮ್ ಹ್ಮ್
ಸೊ ಹಂಗಾಗಿ ಇವರನ್ನೆಲ್ಲ ಎಲ್ಲಿ ನೋಡಿರ್ತಾರೆ ಮೇಡಮ್? ಆಮೇಲೆ ಎಲ್ರಿಗೂ ನೇಮು ಫೇಮು ಬೇಕು ಇಲ್ಲಿ. ಹೆಂಗೆ ಅಂದರೆ ಇವ್ರು ಇನ್ನೂ ಇವಾಗ ಬರ್ತಾ ಇರೋ ಕಲಾವಿದರುಗಳು ಮೇಡಮ್, ಕಷ್ಟಪಟ್ಟು ಇನ್ನೂ ಕೆಲಸ ಮಾಡಲಿ, ಇನ್ನೂ ಅದಾಗದೇ ಹೆಸರು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಬಿಟ್ಟು ಹಿಂಗೆ ಸೋಷಿಯಲ್ ಮೀಡಿಯಲ್ಲಿ ಒಂದು ವೀಡಿಯೋ ಬಿಡೋದಂತೆ, ಒಂದು ಆಡಿಯೋ ಬಿಡೋದಂತೆ, ಇದರಿಂದ ಹೆಸರು ಮಾಡ್ಕೊಳ್ಳೋದಂತೆ ಏನು ಚಂದ ಮೇಡಮ್ ಇದು? ಇಂಡಸ್ಟ್ರಿಗೆ ತುಂಬ ಕೆಟ್ಟ ಹೆಸರಲ್ವಾ ಇದು? ನೋಡಿದವ್ರು ಏನು ಅನ್ಕೋತಾರೆ ಹೇಳಿ?
ಓಕೆ, ಅದೇನೇನು ಡಾಕ್ಯುಮೆಂಟ್ಸ್ ಕೊಡ್ತೀನಿ ಅಂತ ಇದ್ರೆ ಕಳಿಸಿ ಸರ್. Thank you ಇಷ್ಟೊತ್ತು guarantee news ಜೊತೆಗೆ ಮಾತಾಡೋದಕ್ಕೆ.
ಮೇಡಮ್.
ಡೈರೆಕ್ಟರ್ ವರ್ಷನ್ನೇ ಒಂಥರ ಇದೆ, ಆರೋಪ ಮಾಡ್ತಾ ಇರುವ ಅಥವಾ ವೈರಲ್ ಆಗಿರೋ ಆಡಿಯೋದ ವರ್ಷನ್ ಇನ್ನೊಂದು ರೀತಿಯಲ್ಲಿದೆ. ಕಾದ್ ನೋಡೋಣ ಯಾರದ್ದು ತಪ್ಪು ಯಾರದ್ದು ಒಪ್ಪು ಅಂತ.
ಆಗಸ್ಟ್ 1 ಕೊತ್ತಲವಾಡಿ ಅಂತ ಒಂದು ಸಿನಿಮಾ ರಿಲೀಸ್ ಆಯಿತು. ಅದು ನಮ್ಮ PA ಪ್ರೊಡಕ್ಷನ್ನ ಮೊದಲ ನಿರ್ಮಾಣ. ಅದರ ಮಾಲೀಕರು ಬಂದು ನಮ್ಮ ರಾಕಿಂಗ್ ಸ್ಟಾರ್ yash ಅವರ ತಾಯಿ pushba ಮೇಡಮ್. ಈ ಸಿನಿಮಾದಲ್ಲಿ ನಿರ್ದೇಶಕರಾಗಿ ಶ್ರೀರಾಜ್ ಅಂತ ಮತ್ತು ಹೀರೋ ನಮ್ಮ ಪೃಥ್ವಿ ಅಂಬರ್ ಸರ್. ನನ್ನ ನಟನೆ ಬಂದು ಪೃಥ್ವಿ ಅಂಬರ್ ಸರ್ರ ಸಹನಟನಾಗಿ 3 ತಿಂಗಳಕ್ಕೂ ಹೆಚ್ಚು ಕಾಲ ಅವ್ರ ಜೊತೆ ನಾವು ಸಿನಿಮಾದಲ್ಲಿ ಕೆಲಸ ಮಾಡಿದ್ದೀನಿ. ನಾವು ಈ ಸಿನಿಮಾಗೆ ಸೆಲೆಕ್ಟ್ ಆಗಿದ್ದು ನಿರ್ದೇಶಕರ ಕಡೆಯಿಂದ, ಅಂದರೆ ನೇರವಾಗಿ ಪ್ರೊಡಕ್ಷನ್ ಕಡೆಯಿಂದನಾಗಲಿ ಮ್ಯಾನೇಜರ್ ಕಡೆಯಿಂದ ಆಗಲಿ ಬಂದದ್ದಲ್ಲ. ನಮಗೊಂದು ಪ್ಯಾಕೇಜ್ನ ಮಾತಾಡಿದ್ರು ನಿರ್ದೇಶಕರು, ತಿಂಗಳಿಗೆ ಇಷ್ಟು ಮತ್ತು ಡೈಲಿ ಕನ್ವೀನ್ಸ್ ಇಷ್ಟಿರುತ್ತೆ ಮಾಡಿ ಅಂತ ಅಂದರು. ನಾವು ಕೂಡ ಖುಷಿ ಖುಷಿಯಾಗಿ ಒಪ್ಕೊಂಡಿದ್ದು. ಸಿನಿಮಾ ಶುರುವಾಗೋದಕ್ಕೂ ಮುಂಚೆನೇ ಒಂದು ಅಡ್ವಾನ್ಸ್ ಮಾಡಿಸ್ತೀನಿ ಅಂತ ಹೇಳಿದರು. ಸಿನಿಮಾ ಮುಹೂರ್ತ ಆಯಿತು. ಮುಹೂರ್ತದಲ್ಲಿ ಕೇಳಿದ್ರು, ಅವರು ಇನ್ನೂ ಪ್ರೊಡಕ್ಷನಿಂದ ಅಮೌಂಟ್ ಬಂದಿಲ್ಲ, ಬಂದ ತಕ್ಷಣ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಓಕೆ ಅಂದ್ಬಿಟ್ಟು ನಾವು ಸಿನಿಮಾ ಶುರುವಾಯಿತು. ಸಿನಿಮಾ ಶೆಡ್ಯೂಲು ಫಸ್ಟ್ ಶೆಡ್ಯೂಲ್ ಆಯಿತು, ಸೆಕೆಂಡ್ ಶೆಡ್ಯೂಲ್ ಆಯಿತು, ಕಂಪ್ಲೀಟ್ ಸಿನಿಮಾನೇ ಮುಗೀತು, ಸಾಂಗು ಮುಗೀತು, ಫೈಟು ಮುಗೀತು. ಅವ್ರು ಎಷ್ಟು ಬಾರಿ ಕೇಳಿದ್ರು ಇನ್ನೂ ಪ್ರೊಡಕ್ಷನಿಂದ ಅಮೌಂಟ್ ಬಂದಿಲ್ಲ, ಅಮೌಂಟ್ ಬಂದಿಲ್ಲ ಅಂತ ಹೇಳ್ತಾನೆ ಬಂದರು. ಕೊನೆಗೆ ಡಬ್ಬಿಂಗ್ ಅಂತಕ್ಕೆ ಬಂತು. ಡಬ್ಬಿಂಗ್ ಕರೆದ್ರು, ಓದೋ. ಡಬ್ಬಿಂಗ್ ಮುಗಿಸಾದ್ಮೇಲೆ ಸರ್ ನಮ್ಮ ಪೇಮೆಂಟ್ ಕ್ಲಿಯರ್ ಮಾಡಿ ಅಂತ ಕೇಳಿದ್ರು. ಆಗಲೂ ಕೂಡ ನಮ್ಮ ನಿರ್ದೇಶಕರು ಇನ್ನೂ ಕೂಡ ಪ್ರೊಡಕ್ಷನಿಂದ ಪೇಮೆಂಟ್ ಬಂದಿಲ್ಲ, ಬಂದ ತಕ್ಷಣ ಮಾಡ್ಕೊಡ್ತೀವಿ ಅಂತ ಹೇಳಿ ಸಮಜಾಯಿಸಿ ಕೊಟ್ಟು ಕಳಿಸಿದ್ರು. ಆಗಸ್ಟ್ 1.